ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಒಂದು ವಿಶೇಷವಾದ ವ್ಯಕ್ತಿನ ಈ ದಿನ ನಿಮ್ಗೆ ಪರಿಚಯ ಮಾಡ್ಸಕ್ ಕೊಟ್ಟಿದ್ದೀನಿ. ಬಂಧುಗಳೇ, ರಾಜಕಾರಣಕ್ಕೆ ಹೋದ್ರೆ ದುಡ್ಡು ಮಾಡ್ಬೇಕು ಅಂತ ರಾಜಕಾರಣಕ್ಕೆ ಹೋಗೋರ್ ನೋಡಿದ್ದೀನಿ, ಆದ್ರೆ ಜೋಬಿಂದ ದುಡ್ಡು ಹಾಕಿ ರಾಜಕಾರಣ ಮಾಡೋರ್ನ ನೋಡಿದ್ದೀರಾ? ಈ ದಿನ ನಾನು ಪರಿಚಯ ಮಾಡಿಸ್ತೀನಿ. ಇವ್ರು ಯಾರು ಗೊತ್ತಾ? ಝೀರೋ ಇಂದ ಹೀರೋ ಆದಂತ ಕತೆ. ಕೇವಲ ಹಳ್ಳಿನಲ್ಲಿ ಹುಟ್ಟಿ ಕರ್ನಾಟಕ ಸೇರಿದಂತೆ ರಾಜ್ಯದ ಹಲವು ಆ, ಜಿಲ್ಲೆಗಳಲ್ಲಿ ಅಥವಾ ಬೇರೆ ಬೇರೆ ರಾಜ್ಯದಲ್ಲಿ ತನ್ನ ಪ್ರಭಾವನ ಅಂದ್ರೆ ಗುತ್ತಿಗೆದಾರನಾಗಿ ಕೆಲಸ ಮಾಡಿ ಸಾವಿರಾರು ಹೆಣ್ಣು ಮಕ್ಕಳಿಗೆ ಮದುವೆಗೆ ಹಣ ಕೊಟ್ಟು, ತುಂಬಾ ಜನ ಬಡವರಿಗೆ ಮನೆ ಕಟ್ಟೋದಕ್ಕೆ ದುಡ್ಡು ಕೊಟ್ಟು, ಇವತ್ತು ಕೂಡ ಎಷ್ಟೋ ಜನಕ್ಕೆ ಆ ಶಿವನಂತೆ ಕಾಪಾಡ್ತಾ ಇರೋ ಒಬ್ಬ ವ್ಯಕ್ತಿಯ ಪರಿಚಯನ ನಾನು ನಿಮಗೆ ಮಾಡ್ಸೋದಕ್ಕೆ ಹೊರಟಿದ್ದೀನಿ. ಸ್ನೇಹಿತರೆ, ಆ ವಿಶೇಷವಾದ ವ್ಯಕ್ತಿ ಯಾರು ಅಂತ ಅಂದ್ರೆ ಕೇವಲ ಕುಣಿಗಲ್ಗೆ ಮಾತ್ರ ಸೀಮಿತವಾದವರಲ್ಲ, ಕರ್ನಾಟಕ ಮತ್ತೆ ಬಾಂಬೆ ಸೇರಿದಂತೆ ಹಲವಾರು ಕಡೆ ತನ್ನ ಶಕ್ತಿಯನ್ನ ಅಂದ್ರೆ ಪ್ರಾಬಲ್ಯವನ್ನ ಹೊಂದಿರುವಂತವ್ರು. ಅವ್ರ ಕಂಡ್ರೆ ಕುಮಾರಸ್ವಾಮಿ ಮತ್ತೆ ದೇವೇಗೌಡರಿಗೆ ಬಲು ಪ್ರೀತಿ. ಅಂತಹ ಒಂದು ವಿಶೇಷವಾದ ಶಕ್ತಿಯನ್ನ ಒಬ್ಬ ವ್ಯಕ್ತಿಯನ್ನ ಪರಿಚಯ ಮಾಡಿಸೋದಕ್ಕೆ ಹೋಗ್ತಾ ಇದ್ದೀನಿ. ಅವರು ಈ ಪ್ರವಾಸಿ ಮಂದಿರದಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಇದೆ, ಬನ್ನಿ ನೋಡೋಣ. ಸ್ನೇಹಿತರೆ ನಮಸ್ಕಾರ. ನಾನು ಹೇಳಿದ್ನಲ್ಲ, ಇವರೇ ನೋಡಿ ಶಿವಣ್ಣ ಅಂತ ಹೇಳಿ ಜನಪರ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಇವತ್ತು ಕೂಡ ಪ್ರತಿದಿನ ಶಿವಣ್ಣವ್ರು ಬಂದಿದ್ದಾರೆ ಅಂತ ಅಂದ್ರೆ ಸಾವಿರಾರು ಜನ ಬಂದು ಸೇರ್ತಾರೆ ಅಂತ ಮಹಾ ವ್ಯಕ್ತಿ. ಮತ್ತೆ ಸಣ್ಣ ಹುಡುಗನಿಂದ ಕೇಳಿ ಕೇವಲ ಒಂದ್ ರೂಪಾಯಿ ಹಣ ಇಲ್ದಲೆ ಇವತ್ತು ಕೋಟ್ಯಾಧೀಶ್ವರ, ತನ್ನದೇ ಆದ ಸುಮಾರು ಐದು ಸಾವಿರ ಜನಕ್ಕೆ ಉದ್ಯೋಗ ಕಟ್ಟಿರುವಂತ ಅನ್ನದಾತ. ಇಂತಹ ಮಹಾಪುರುಷರ ವಿಶೇಷವಾದ ವಿಶೇಷ ಏನು ಅಂತ ಅಂದ್ರೆ ಮೊದಲಿಗೆ ಅವರ ಅರವತ್ತನೇ ವರ್ಷದ ಹುಟ್ಟುಹಬ್ಬ. ಅದಕ್ಕೆ ನಾವೆಲ್ಲ ಶುಭ ಕೋರ್ತಾ ಇದ್ದೀವಿ, ನೀವು ಕೂಡ ಶುಭಾಶಯನ ಕೋರಿ. ನಾನೀಗ ಮಾತಾಡಿಸ್ತಾ ಹೋಗ್ತೀನಿ. ನಮಸ್ಕಾರ ಸರ್. ನಮಸ್ತೆ ಸರ್. ಈಗ ನಿಮ್ಗೆ ಅರವತ್ತು ವರ್ಷ ತುಂಬಿದೆ. ಆ ಅರವತ್ತು ವರ್ಷ ತುಂಬಿರೋದಕ್ಕೆ ಮೊದಲಿಗೆ ನಮ್ಮ ವಸಂತವಾಣಿ ನೋಡುಗರ ಕಡೆಯಿಂದ ನಿಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ತುಂಬಾ thanks sir.
ಈಗ Kulmepalli Shivanna, Bombay Shivanna, J D S Shivanna, ಹಲವಾರು ಹೆಸರುಗಳಿಂದ ನಿಮ್ಗೆ ಶಿವ ಅಂತ ಕರೀತಾರೆ. ತುಂಬಾ ಜನದ ಪಾಲಿಗೆ ನೀವು ನಿಜವಾದ ಶಿವನೇ ಆಗಿದ್ದೀರಾ ಅಂತ ಕೆಲವರು ಹೇಳ್ಬಿಟ್ಕೊಡ್ತಾರೆ. ಯಾಕೆ ಅಂತ ಅಂದ್ರೆ ಮದುವೆಗಳಿಗೆ ದುಡ್ಡು ಕೊಟ್ಟಿದ್ದೀರಾ ಅಥವಾ ಮನೆ ಕಟ್ಟಕ್ ದುಡ್ಡು ಕೊಟ್ಟಿದ್ದೀರಾ. ನೀವು ರಾಜಕಾರಣಕ್ಕೆ ಬಂದ್ರು ಕೂಡ ರಾಜಕೀಯದಿಂದ ಒಂದು ದು- ರೂಪಾಯಿನೂ ನೀವು ಬಯಸ್ತಲೇ, ಯಾವುದೇ ಕಮಿಷನ್ ತಗೊಂಡಿಲ್ಲ. ಪ್ರತಿಯೊಬ್ಬರಲ್ಲೂ ಕೂಡ ನೀವು ಆ, ಒಂದು ಕರ್ತವ್ಯನ ಕಾಣ್ತಾ ಇದ್ದೀರಾ ಅಂತ ಹೇಳಿ ಹೇಗೆ ಸಾಧ್ಯ ಇದೆಲ್ಲ?
ನಾನು ನಾವು ಇಲ್ಲಿಂದ ಹೋದನು ಮಹಾರಾಷ್ಟ್ರಕ್ಕೆ ಹೊಂಟೋದು. ನಮ್ಮ ಸೋದರ ಮಾವ ಇದ್ರು. ಅಲ್ಲೋಗಿ ನಾವು ಎಪ್ಪತ್ತೇಳು ಹನ್ನೆರಡು ವರ್ಷ ಹುಡುಗ ಹೋಗಿ ಸೇರ್ಕೊಂಡು ಮಹಾರಾಷ್ಟ್ರದಲ್ಲಿ ಅಲ್ಲೇ ಕೆಲಸ ಮಾಡಿಕೊಂಡು, ನಮ್ಮ ಅಣ್ಣ ನಾವು ಎಲ್ಲ ಸೇರ್ಕೊಂಡು ಅಲ್ಲೇ ಮಾಡಿಕೊಂಡು ರಾತ್ರಿ ಒಂದು ದಿವಸ ದುಡ್ದು ಕಷ್ಟ ಮಾಡ್ಕೊಡ್ತೀವಿ ಬಂದು ಎರಡು ಸಾವಿರದ ಹನ್ನೊಂದಕ್ಕೆ ಏನೋ ನಾಗರಾಜ ಅಣ್ಣನ ನಮ್ಮ ಕೇಳ್ಕೊಂಡು, ಅಣ್ಣ ಹಿಂಗೆ ಜಿಲ್ಲಾ ಪಂಚಾಯತಿ ಬೇಕು ಅಂದು, ಆಯ್ತು ನಿಂತ್ಕೊಳ್ಳೋ ಅಂದ್ರು. ಕುಮಾರಸ್ವಾಮಿ ಅವ್ರು ಇಲ್ಲ ಕೊಂಡು ಇರಬೇಕು, ನಿಂತ್ಕೊಳ್ಳೇಬೇಕು ಅಂದ್ರು. ನಿಂತ್ಕೊಂಡು ನಮ್ಮ ಕುಣಿಗಲ್ ಕ್ಷೇತ್ರದವರು ಶಿವಣ್ಣ ಯಾರು ಅನ್ನೋದು ಗೊತ್ತಿರಲಿಲ್ಲ. ಆದರೂ ನನಗೆ ತುಂಬ ಜನಗಳು ಮತದಾರರುಗಳು ಒಳ್ಳೆ ಲೀಡ್ನ ಕೊಟ್ಟು ಗೆಲ್ಲಿಸಿದ್ರು. ಅದೇ ತರ ಗೆದ್ರೆ ಅವರು ನಾನು ಗೆದ್ದಾದ್ಮೇಲೂ ಆದ್ರೂ ಅವ್ರಿಗೆ ನಾನು ಏನ್ ಮಾಡಬೇಕು, ನನ್ನ ಕೈಲಾದಷ್ಟು. ನಾನು ಯಾರ್ದು ಗೌರ್ಮೆಂಟ್ ದುಡ್ಡು ತಿನ್ಲಿಲ್ಲ, ಇನ್ನೊಬ್ರು ದುಡ್ಡು ತಿನ್ನಿಲ್ಲ. ಗೌರ್ಮೆಂಟ್ ದುಡ್ಡು ಬಂದಿತ್ತಲ್ಲ, ಟ್ಯಾಂಕು, ಕುಡಿಯೋ ನೀರು, ನೆಲ್ಲಿ ಏನ್ ಬಂದಿತ್ತಲ್ಲ ಪ್ರತಿ ಒಂದು ಮಾಡಿದ್ದೀನಿ. ಆಮೇಲೆ ಆ ದೇವಸ್ಥಾನಕ್ಕೆಲ್ಲ ಪ್ರತಿ ಒಂದು ಕಸ್ಬೆಗೆ ಇಡೀ ಊರಿಗೆಲ್ಲ ದೇವಸ್ಥಾನಕ್ಕೆ ಕೊಟ್ಟಿದ್ದೀನಿ, ಬಡವ್ರ ಬದುಕರಿಗೆ ಕೊಟ್ಟಿದ್ದೀನಿ, ಮಕ್ಕಳಿಗೆ ಕೊಟ್ಟಿದ್ದೀನಿ. ನನ್ನ ಸ್ವಂತ ಬ್ಯಾವ್ರು ಮಾಡಿದ ದುಡ್ಡು, ಇನ್ನೊಬ್ಬರಿಗೆ ತಲೆ ಹೊಡೆದು ಇನ್ನೊಬ್ಬರು ದುಡ್ಡು ತಗೊಂಡು ತಗೊಂಡಿಲ್ಲ. ಆಮೇಲೆ ನಾನು ಜಿಲ್ಲಾ ಪಂಚಾಯತಿ ಗೆದ್ರುವೆ ನಾನು ಹೆಂಡತಿಗೆ ಅದೇನೋ ಒಂಚೂರು ಇದು ಬರ್ತಿತ್ತು, ಯಾವುದೋ ಆರ್ನೂರು ಸಾವಿರ ಬರ್ತಿತ್ತು, ಅದು ಅಂತದ್ದು ನಾನು ದುಡ್ಡ ಜನ ಬೇರೆ ಕೊಟ್ಬಿಟ್ಟಿದ್ದೀನಿ. ಅಂತ ನಾನು ಜನ ದುಡ್ಡು ತಿನ್ಬೇಕು, ನಾನು ನನ್ನ ಜನಕ್ಕೆ ಒಳ್ಳೇದು ಮಾಡ್ಬೇಕು. ದೇವ್ರು ನಮಗೆ ಕೊಟ್ಟವನು, ದೇವ್ರು ನನಗೆ ಕೊಟ್ಟಿಲ್ಲ, ನಮಗೆ ಕೊಟ್ಟವನೇ. ಜನಕ್ಕೆ ಒಳ್ಳೇದು ಮಾಡ್ಬೇಕು, ಕುಣೂರು ತಾಲೂಕಿಗೆ ಒಳ್ಳೆ ಇದು ತರಬೇಕು ಅಂತ ಒಂದು ಅಷ್ಟೇ ನನ್ನ.
ಸ್ನೇಹಿತರೆ, ಅವ್ರಿಗೆ ಬರ್ತಿದ್ದಂತ ಏನೋ ಒಂದು ಮಾಸಾಸನ ಅಥವಾ ಒಂದು ಇದ್ರ ಸಿಟ್ಟಿಂಗ್ ಚಾರ್ಜ್ ಅಂತ ಕರೀತಾರೆ ಸರ್ಕಾರದಲ್ಲಿ, ಅದನ್ನು ಕೂಡ ಇವರು ಇಟ್ಕೊಳ್ದಲ್ಲೇ ಬೇರೆಯವರು ಕೊಟ್ಟಿದ್ದಾರೆ. ಎಷ್ಟು ಖುಷಿ ಆಗುತ್ತಲ್ಲ ಸ್ನೇಹಿತರೆ. ಈಗ ಇನ್ನೊಂದು ವಿಷಯ ಗೊತ್ತಾ, ಇಷ್ಟು ಎಲ್ಲ ಈಗ ನಾನು ಹೇಳಿದೆ ಸಾವಿರಾರು ಕೋಟಿಯ ಒಡೆಯ, ಸುಮಾರು ಸಾವಿರಾರು ಜನಕ್ಕೆ ಅನ್ನ ಕೊಟ್ಟಿರೋ ಅನ್ನದಾತ, ಅವ್ರ ಶಿಕ್ಷಣ, ಅವ್ರ ವ್ಯವಸ್ಥೆ, ಬದುಕು ಹೇಗೆ ಗೊತ್ತಾ? ನನಗ್ ಗೊತ್ತಿರೋ ಪ್ರಕಾರ ಇವು ಅವ್ರು ಝೀರೋ. ಅಂದ್ರೆ ಎಜುಕೇಶನ್ ಅಲ್ಲೂ ಝೀರೋ, ಜಾಬಲ್ಲೂ ಝೀರೋ. ಆ ಝೀರೋ ಇಂದ ಹೀರೋ ಆದ ಶಿವಣ್ಣ ಅಂದ್ರೆ ಹೇಗೆ ಇವರು ಆ ಸಾಧ್ಯ ಆಯ್ತು? ಒಂದ್ ಕಡೆ ಶಿಕ್ಷಣ ಇಲ್ಲ, ಒಂದ್ ಕಡೆ ಹಣ ಇಲ್ಲ. ಶಿಕ್ಷಣ ಹಣ ಎರಡೂ ಇಲ್ಲದೆ ಇದ್ದಾಗ ಹೇಗೆ ಸಾಧನೆ ಮಾಡಕ್ ಸಾಧ್ಯ? ಇವತ್ತು ಡಿಗ್ರಿ, ಡಬಲ್ ಡಿಗ್ರಿ ಮಾಡಿದವರು ಸರ್ಟಿಫಿಕೇಟ್ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಆದ್ರೆ ಶಿವಣ್ಣ ಅಂತವ್ರಿಗೆ ಮಾರ್ಗದರ್ಶಕರಾಗ್ಬೇಕು. ಹಾಗಾಗಿ ನಾನು ಮತ್ತೊಂದು ಕ್ವಶನ್ ಕೇಳ್ತಾ ಇದ್ದೀನಿ. ಈಗ ನೀವು ಜೋಬನಲ್ಲಿ ಹಣ ಇಲ್ಲ, ಯಾಕೆ ಅಂತ ಅಂದ್ರೆ ನೀವು ಕುಲ್ಮೆಪಾಳ್ಯದಲ್ಲಿ ಇದ್ದಾಗ ಬಡವರಿದ್ರಿ, ನಿಮ್ಮ ಮಕ್ಕಳನ್ನ ಸಾಕಕ್ಕೆ ತಂದೆ ಹರಸಾಹಸ ಪಡ್ತಾ ಇದ್ರು.
ಹ್ಮ್ ಇಲ್ಲ, ಬಹಳ ಬಡವರಿದ್ದು ಬರ್ತಾ ಇದ್ರು.
ನಂತರ ನಿಮ್ಗೆ ಜೊತೆಗೆ ಶಿಕ್ಷಣನೂ ಇಲ್ಲ, ಎರಡೂ ಇಲ್ದಂಗೆ ಹೇಗೆ ನೀವು ಕೋಟಿ ಕುಳ ಆಗಕ್ ಸಾಧ್ಯ ಆಯ್ತು?
ಹ್ಮ್ ಇಲ್ಲ ಹ್ಮ್ ನನಗೆ ನನ್ನ ಜನಗಳವರಲ್ಲ, ನನ್ನ ಜನಗಳು ತುಂಬಾ ನನಗೆ ಹೆಲ್ಪ್ ಮಾಡಿದ್ರು. ನನಗೆ ಮೇಲೆ ಭಗವಂತ ಭಗವಂತ ದೇವರವಲ್ಲ ಅದು. ನಾವು ಕರೆಕ್ಟ್ ಆಗಿದ್ದು ಕೈ ಬಾಯಿ ಎರಡು ಚೆನ್ನಾಗಿದ್ರೆ, ಕೈ ಬಾಯಿ ಒಳ್ಳೇದಿದ್ರೆ ದೇವರು ನಾವು ಕಷ್ಟ ಮಾಡಿದ್ರೆ ಸುಖ ಕೊಡೋದಂತೂ ನಿಜ,
ನಿಯತ್ತೆ ನಿಮ್ಮನ್ನು ಕಾಪಾಡಿದ್ದು.
ಕಾಪಾಡಿದ್ದು. ಆಮೇಲೆ ನಾವು ಒಂದು ಕರ್ನಾಟಕಲ್ಲ, ಮಹಾರಾಷ್ಟ್ರ, ಗೋವಾ ಅಂಡ್ ಕರ್ನಾಟಕ ಮೂರು ಸ್ಟೇಟ್ನಲ್ಲಿ ಕೆಲಸ ಮಾಡ್ತೀನಿ. ಆದ್ರೂ ಇವತ್ತವರೆಗೂ ನನಗೆ ಯಾವುದು ತೊಂದರೆ ಇಲ್ಲ, ಎಲ್ಲಾ ಕಡೆ ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಇವತ್ತು ಎಲ್ಲೋದ್ರು ಜನ ಉಳಿಸ್ಕೊಂಡವ್ರೆ, ಜನ ನನಗೆ ತುಂಬಾ ಹೆಲ್ಪ್ ಮಾಡೋರೆ, ನಾನು ಜನಕ್ಕೆ ಹೆಲ್ಪ್ ಮಾಡಿ.
ಈಗ ನಿರುದ್ಯೋಗ ಸಮಸ್ಯೆ ಇದೆ, ಎಷ್ಟೋ ಜನ ಬಿ ಎ ಓದಿದ್ದಾರೆ, ಬಿ ಕಾಮ್ ಓದಿದ್ದಾರೆ, ಕೆಲ್ಸಕ್ಕೋಸ್ಕರ ಹುಡುಕ್ತಾನೆ ಇದ್ದಾರೆ.
ಹ್ಮ್ ಹ್ಮ್
ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್ ಏನಾಗದೆ ಅಂದ್ರೆ ದೇವ್ರು ಒಂದು ಇದನ್ನು ಕೊಡ್ತಾರಂತೆ, ಒಳ್ಳೆ ಶಿಕ್ಷಣ ಕೊಟ್ರೆ ಅವ್ರಿಗೊಂಚೂರು ಬುದ್ಧಿ ಕಮ್ಮಿ ಕೊಟ್ಟಿರ್ತಾರೆ. ಆಮೇಲೆ ಬುದ್ಧಿ ಕೊಟ್ಟವನಿಗೆ ಶಿಕ್ಷಣ ಇಲ್ದವ್ರಿಗೆ ತುಂಬಾ ಬುದ್ಧಿ ಕೊಟ್ಟಿರ್ತಾರೆ. ಅದು ದೇವ್ರು ಹೇಳ್ಕೊಂಡು ಹೋಯ್ತಾ ಇರ್ತಾನೆ, ಏ ನೀನು ಶಿಕ್ಷಣ ಇಲ್ಲ ಕಣೋ, ಈ ಬುದ್ಧಿ ಹೋಗುವಂತ ನನ್ನ ತಲೆಯಲ್ಲಿ ಅದು ದೇವ್ರು ಹೇಳ್ಕೊಂಡು ಹೋಯ್ತಾ ಇರ್ತಾರೆ, ಅದು ಓಡ್ತಾ ಇರ್ತಾರೆ ಸರ್.
ಕೇಳಿದ್ರಲ್ಲ, ಬುದ್ಧಿ ಬೇರೆ, ವಿದ್ಯೆ ಬೇರೆ. ಬುದ್ಧಿ ಅನ್ನೋದು ತಲೆ ಇರುತ್ತೆ, ವಿದ್ಯೆ ಅನ್ನೋದು ಸರ್ಟಿಫಿಕೇಟ್ ಅಲ್ಲಿ ಇರುತ್ತೆ. ಆದ್ರೆ ಶಿವಣ್ಣವ್ರಿಗೆ ಆ ದೇವರು ಸರ್ಟಿಫಿಕೇಟ್ ಅಲ್ಲಿರೋ ವಿದ್ಯೆ ಕೊಡೋದ್ಕಿಂತ ತಲೆಯಲ್ಲಿರೋ ಬುದ್ಧಿ ಕೊಟ್ಟಿದ್ದಾನೆ.
ಬುದ್ಧಿ ಕೊಟ್ಟ.
ಹಾಗಾಗಿ ಅದೆಲ್ಲ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಅವ್ರ ಅರವತ್ತು ವರ್ಷನೇ ವರ್ಷಕ್ಕೆ ಈಗ ಹಿರಿಯ ನಾಗರಿಕ ಆಗಿ ಪ್ರಮೋಷನ್ ತಗೊಳ್ತಾ ಇದ್ದಾರೆ. ಹಾಗಾಗಿ ಅವ್ರ ಮುಂದಿನ ಜೀವನ ಎದೇ ತರ ಇರುತ್ತೆ ಅಥವಾ ಹೇಗಿರುತ್ತೆ, ಮುಂದೆ ಏನೆಲ್ಲ ಕನಸುಗಳಿದೆ ಅಂತ ಕೇಳ್ತಾ ಹೋಗೋಣ. ನಿಮ್ ಕನಸುಗಳೇನಿದೆ?
ಏನು ಕನ್ಸಿಲ್ಲ ಸರ್, ಜನ ಸೇವೆ ಮಾಡ್ಕೊಂಡು ಒಂಚೂರು ಜನ ಸೇವೆ ಮಾಡ್ಬೇಕು ಅಂತ ಒಂದು ಆಸೆ. ದೇವ್ M L A candidate ಮುಂದೆ ಸರ್, ಅದೆಲ್ಲ ಈಗಲೇ ನಾವು ಹೇಳಕ್ಕಾಗಲ್ಲ.
M L M L A candidate
ಏನು ಯಾರ ಮುಂದೆ ನಮ್ಮ ಮೋದಿ ಪ್ರಧಾನಮಂತ್ರಿ ಆಯ್ತಂತ ನಾವು ಹೇಳಿದ್ವಾ? ಅವ್ರ ಹಣೆ ಬರ ಮುಂದೆ ಆಗೋದು ಬಿಡೋದು ಅದು ಮುಂದದ ಕತೆ.
ಈ ಸಲ ಜಿಲ್ಲಾ ಪಂಚಾಯತಿಗೆ ನೀವು ಮತ್ತೊಮ್ಮೆ ಪ್ರಯತ್ನ ಮಾಡೋದು
ನೋಡೋಣ, ಅದೇನು ಬಂದಾಗ ಅವಾಗ ಮಾತಾಡೋ. ಜಿಲ್ಲಾ ಪಂಚಾಯತಿ ಬಂದಾಗ ಅವತ್ತು ಹೇಳ್ತೀನಿ, ಇವತ್ತು ಯಾವ್ದು ಹೇಳ.
ಅಲ್ಲ, ಕ್ಷೇತ್ರ ಜನತೆ ಏನಂತ ಇದ್ದಾರೆ?
ಜನ ಹೇಳ್ತಾರೆ ಎಲ್ಲಾದ್ರೂ ಕುಣಿತಲಕಂದು ಇಲ್ಲೇಬೇಕು, ನೀನು ಬರಲೇಬೇಕು ಅಂತ. ನನಗಂತೂ ಎಲ್ಲ ಜನಗಳು ತುಂಬಾ ಸಹಕಾರ ಮಾಡ್ತಾರೆ, ಬರಲೇಬೇಕು, ನೀನು ನಿಲ್ಲೇಬೇಕು ಅಂತ. ಲೇಡಿ ಆಗಲಿ ಜನರಲ್ ಆಗಲಿ ಎಲ್ಲೇ ಆಗಲಿ ನಿಂತ್ಕೋಬೇಕು ಅಂತ ಕುಂತವ್ರು. ಅದನ್ನ ನೋಡೋಣ, ಅವತ್ತು ಜಿಲ್ಲಾ ಪಂಚಾಯತಿ ಬಂದಾಗ ಪರಿಸ್ಥಿತಿ ಏನ್ ಬರ್ತದೆ ಅವತ್ತು ತೀರ್ಮಾನ ಮಾಡ್ತೀವಿ.
ಹೌದು, ಯಾಕೆ ಅಂತ ಅಂದ್ರೆ ಇವತ್ತು ರಾಜಕೀಯ ವ್ಯವಸ್ಥೆ ತುಂಬಾ ಹದಗೆಡ್ತಾ ಇದೆ. ಒಂದು ಗುದ್ಲಿ ಹಾಕೋದಕ್ಕೆ, ಆರೆಕೋಲ್ ಹಾಕೋದಕ್ಕೆ ಕಮಿಷನ್ ಕೇಳುವಂತ ಜನ ಇರುವಾಗ ಜೋಬಿಂದ ದುಡ್ಡು ಹಾಕಿ ತನ್ನ ಊರಿಗೆ, ತನ್ನ ಶಾಲೆಗೆ, ತನ್ನ ದೇಶಕ್ಕೆ ಸೇವೆ ಮಾಡುವಂತ ಶಿವಣ್ಣರ ಅವಶ್ಯಕತೆ ತುಂಬಾ ಇದೆ. ಬಂಧುಗಳೇ, ಶಿವಣ್ಣವ್ರ ಬಗ್ಗೆ ಅವರ ಸಹಚರರು ಅಥವಾ ಅವ್ರ ಮತದಾರರು ಏನ್ ಹೇಳ್ತಾರೆ ಅಂತ ನಾವು ಕೇಳ್ತಾ ಹೋಗೋಣ. ಮತ್ತೊಮ್ಮೆ ನಾನು ಶಿವಣ್ಣ ಅವ್ರಿಗೆ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತೀವಿ. ದಯವಿಟ್ಟು ನೀವು ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿ ಅವ್ರಿಗೆ ಇನ್ನಷ್ಟು ಸಿದ್ಧಲಿಂಗೇಶ್ವರ ಆ ದೇವರು ಶಕ್ತಿ ಕೊಡ್ಲಿ ಅಂತ ಹೇಳಿ ಅವ್ರನ್ನಲ್ಲಿ ಬೇಡ್ಕೊಳ್ತೀನಿ. ಸರ್, ಈಗ ಎಲ್ಲ ಕರ್ನಾಟಕ ಜನತೆ ನೋಡ್ತಾ ಇದ್ದಾರೆ, ನೀವು ಅರವತ್ತು ವರ್ಷ ತುಂಬಿ ಹುಟ್ಟುಹಬ್ಬನ ಆಚರಿಸ್ಕೊಡ್ತಾ ಇದ್ದೀರಾ.
ಹ್ಮ್ ಹ್ಮ್
ಹಾಗಾಗಿ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅಥವಾ ನಿಮ್ಮ ಕ್ಷೇತ್ರದ ಜನತೆಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತಾರೆ ನಿಮ್ ವೈಯಕ್ತಿಕವಾಗಿ?
ಹ್ಮ್ ಏ ನಾನು ಏನು ಕ್ಷೇತ್ರದವಳು ನನಗೆಲ್ಲ ತುಂಬಾ ಇದು ಮಾಡವ್ರೆ, ಅವ್ರಿಗೂ ಎಲ್ಲ ಒಳ್ಳೇದಾಗ್ಲಿ, ಒಳ್ಳೆ ಮಳೆ ಹುಯ್ಲಿ, ಒಳ್ಳೆ ಬೆಳೆ ಬೆಳೆ ಆಗಲಿ, ಒಳ್ಳೆತನ ಬರಲಿ ಅಂತ ಇಷ್ಟೇ ಬಿಡ್ಕೊತೀನಿ.
ಓಕೆ, ನೋಡಿ ಅವ್ರ ದೊಡ್ಡ ಗುಣ ಎಷ್ಟು ಅಂತ ಅಂದ್ರೆ ಎಲ್ಲರೂ ಕೂಡ ನಾನೊಬ್ನೇ ಚೆನ್ನಾಗಿರೋದಷ್ಟಲ್ಲ, ನನ್ನ ಕ್ಷೇತ್ರದ ಜನ ಕೂಡ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಬಯಸ್ತಾ ಇದ್ದಾರೆ. ಅವ್ರಿಗೆ ಕೂಡ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋಣ. ಇದುವರೆಗೂ ವಸಂತವಾಣಿಗೆ ಅವರು ಏನ್ ನಮ್ಮ ಹತ್ರ ಸಂವಾದ ಮಾಡಿದ್ದಕ್ಕೆ ಧನ್ಯವಾದಗಳನ್ನ ಬಯಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.
ತುಂಬಾ thanks.
ಆ ಗ್ರಾಮಸ್ಥರು ಅಂದ್ರೆ ಈ ಶಿವಣ್ಣವರ ಅಭಿಮಾನಿಗಳು ಈ ಬಗ್ಗೆ ಏನ್ ಹೇಳ್ತಾರೆ ಅಂತ ನಾ ಕೇಳ್ತಾ ಹೋಗೋಣ.
ಶಿವಣ್ಣವರಿಗೆ ಪ್ರಪ್ರಥಮ ಬಾರಿಗೆ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಮತ್ತಷ್ಟು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಳ್ಳಿಯಿಂದ ದಿಲ್ಲಿಗೆ ಎಂಬಂತೆ ದೊಡ್ಡ ಹೆಮ್ಮರವಾಗಿ ಬೆಳೆದಿದ್ದಾರೆ. ಮತ್ತೆ ಸಮಾಜಕ್ಕೆ ಒಳ್ಳೆ ಸೇವೆಯನ್ನು ಕೊಡ್ತಾರೆ ಅಂತ ನನ್ನ ಅಭಿಮಾನಿಗಳಿಗೆ ಎಲ್ಲರಿಗೂ.
ಶಿವಣ್ಣನವರ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭ ಕೋರುತ್ತಾ ಅವರಿಗೆ ಆರೋಗ್ಯ, ಐಶ್ವರ್ಯ, ಅನುಕೂಲತೆ ಕೊಡಲಿ ಭಗವಂತ ಅಂತೇಳ್ಬಿಟ್ಟು ಭಗವಂತನಲ್ಲಿ ಬೇಡ್ಕೊಳ್ತೀನಿ. ಅವರು ಇದೇ ರೀತಿ ಜನಸೇವೆ ಮಾಡೋದರಲ್ಲಿ ಭಾಳ ಆಕಾಂಕ್ಷಿ, ಬಹಳ ಅಭಿ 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 ಅಭಿಮಾನದಿಂದ ಜನಸೇವೆ ಮಾಡಬೇಕು, ನಾನು ಜನನಾಯಕ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೂ ಆಗಲಿ ಅಂತ ಹೇಳ್ಬಿಟ್ಟು ಶುಭ ಹಾರೈಸ್ತಾ, ಅವರು ಜನನಾಯಕರಾದರೆ ನಮ್ಮ ಹಿಂದೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಯಾವ ರೀತಿ ಕಾರ್ಯನಿರ್ವಹಿಸಿದರು, ಸಮುದಾಯ ಭವನಗಳು, ದರ್ಗಾಗಳು ಮತ್ತು ನೀರಾವರಿಗೆ ಆದ್ಯತೆ ಕೊಟ್ಟಿದ್ದರು. ಅದೇ ರೀತಿ ಮುಂದುವರಿಸ್ಕೊಂಡು ಮುಂದೆ ಅವರು ಜನನಾಯಕರಾಗಿ ಸೇವೆ ಮಾಡಿದ್ರೆ ನಮಗೆ ಹೇಮಾವತಿ ಈ ದೊಡ್ಡ ಕೆರೆಗೆ ಬಂದಿರೋ ನೀರನ್ನು ಚಿಕ್ಕೆರೆ, ಬೇಗೂರು ಕೆರೆ, ಕಿತ್ನಾಮಲ್ ಕೆರೆ, ಸಂತೆಮಾವತೂರು ಕೆರೆ, ದೀಪಾಬಂದಿ ಕೆರೆ ಕೊಟ್ಟು ಜನಕ್ಕೆ ಅನುಕೂಲತೆ ದೊರೀತದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ಅರುವತ್ತು ವರ್ಷದ ಹುಟ್ಟು ಶುಭಾಶಯಗಳನ್ನು ಕೋರುತ್ತೇನೆ.
ಸರ್, ಶಿವಣ್ಣವರು ನನಗೆ ಸುಮಾರು ಸಾವಿರದ ಒಂಬೈನೂರ ಎಂಬತ್ತ ಎಂಟನೇ ಇಸ್ವಿಯಿಂದ ಚೆನ್ನಾಗಿ ಗೊತ್ತು. ನಾನು ಕೂಡ ಒಂದು ಎರಡು ಮೂರು ವರ್ಷ ಅವ್ರ ಜೊತೆ ಸಾವಂತವಾಡಿಲಿದ್ದೆ. ನಾವು ಇವತ್ತು ಅವತ್ತಿನವರೆಗೂ ಅವ್ರ ಜೊತೆಲಿದ್ದೀವಿ. ಅವರು ತುಂಬ ಕಷ್ಟಪಟ್ಟು ರಾ ಅವ್ರ ವೃತ್ತಿನಲ್ಲಿ ಕಾಂಟ್ರಾಕ್ಟ್ ವೃತ್ತಿ ಮಾಡ್ಕೊಂಡು ಭಾಳ ಕಷ್ಟಪಟ್ಟು ಊರಿನಲ್ಲಿರ್ಬೋದು, ಇವತ್ತು ಸಾವಂತವಾಡಿಲಿರ್ಬೋದು, ಎರಡೂ ಕಡೆ ಹೆಸರುವಾಸಿ ಮಾಡವ್ರೆ. ಅವ್ರು ರಾಜಕಾರಣದಲ್ಲಿ ಈಗ ಅವ್ರ ಮನೆಯವ್ರನ್ನ ಜಿಲ್ಲಾ ಪಂಚಾಯತಿ ಮೆಂಬರ್ ಮಾಡಿದರು. ಮತ್ತು ಈಗ ಅವರು ರಾಜಕಾರಣದಲ್ಲಿ ಏನೋ ಮುಂದೆ ಹಾಕಬೇಕು ಅಂತ ಹೊರಟಿದ್ದಾರೆ. ಅವ್ರಿಗೆ ನಾವು ಅವ್ರ ಬಗ್ಗೆ ಯಾವತ್ತೂ ನಾವು ಯಾವುದೇ ಪಾರ್ಟಿಲಿ ನಿಂತ್ಕೊಂಡ್ರು ಅವ್ರಿಗೆ ನಾವು ಸಪೋರ್ಟಾಗಿರ್ತೀವಿ. ಮಹಾರಾಷ್ಟ್ರದಲ್ಲಿ ಕೂಡ ಅವರು ಅಲ್ಲಿ ರಾಜಕಾರಣದಲ್ಲಿ ತುಂಬ ಚೆನ್ನಾಗಿದ್ದಾರೆ. ಮತ್ತು ಅಲ್ಲಿ ಅಲ್ಲಿ ಎಮ್ ಎಲ್ ಎ ಕೂಡ ಇವ್ರಿಗೆ ಯಾವಾಗಲೂ ಜೊತೆಯಲ್ಲಿ ಇರ್ತಾರೆ. ಅಲ್ಲಿ ಎಮ್ ಎಲ್ ಎನೇ ಇವ್ರನ್ನ ಕರೆದು ಇವ್ರನ್ನ ತುಂಬ ಪ್ರೀತಿಯಿಂದ ಇದು ಮಾಡ್ತಾರೆ. ಯಾವುದೇ ಒಂದು ಕೆಲಸ ಜನ ಸಂಪರ್ಕ ಚೆನ್ನಾಗಿದೆ. ಇವರು ಎಲ್ಲಿ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಕೂಡ ಅಲ್ಲಿ ಮೂರು ಸಲ ಮಿನಿಸ್ಟರ್ ಆಗಿದ್ದರು ನಮ್ಮ ಸಾವಂತವಾಡಿ ಎಮ್ ಎಲ್ ಎ ಅವರು. ಇಲ್ಲಿ ದೀಪಕ್ ಕೇಸರ್ಕರ್ ಅಂತ ನನಗೂ ತುಂಬ ಚೆನ್ನಾಗಿ ಗೊತ್ತು. ಫಸ್ಟು ಮುನ್ಸಿಪಾಲ್ಟಿ ಅಧ್ಯಕ್ಷರಾಗಿ, ಆಮೇಲೆ ಎಮ್ ಎಲ್ ಎ ಆಗಿ, ಆಮೇಲೆ ಮಿನಿಸ್ಟರ್ ಆದರು ದೀಪಕ್ ಕೇಸರ್ಕರ್ ಅಂತ. ಅವ್ರ ಹತ್ರ ಒಡನಾಟ ಚೆನ್ನಾಗಿ ಇಟ್ಕೊಂಡವ್ರೆ. ಮತ್ತು ಅವರನ್ನು ಬೆಂಗಳೂರಿಗೆಲ್ಲ ಕರೆಸಿ ಅವ್ರ ಮದುವೆ ಮಗಳ ಮದುವೆಗೆಲ್ಲ ಕರೆಸಿದ್ರು. ಮತ್ತು ನಾರಾಯಣರಾವ್ ರಾಣೆ ಜೊತೆ ತುಂಬ ಒಡನಾಟ ಇದೆ. ಅವ್ರ ಮಗನ ಜೊತೆ ಈಗ ಎಂ ಪಿ ಆಗಿದ್ದಾರೆ, ಅವ್ರ ಜೊತೆನೂ ಒಡನಾಟ ಇಟ್ಕೊಂಡವ್ರೆ.
ಗೋವಾದಲ್ಲಿ ಹೇಗೆ ಇವರು?
ಗೋವಾದಲ್ಲಿ ಅದು ಬಾರ್ಡ್ರ್ ಇರೋದ್ರಿಂದ ಅಲ್ಲೂ ಅವರು ಸ್ವಲ್ಪ ಅಲ್ಲೂ ವ್ಯವಹಾರ ಇಟ್ಕೊಂಡವ್ರೆ. ಆದರೆ ಮಹಾರಾಷ್ಟ್ರದಲ್ಲಿ ಸಾವಂತವಾಡಿನಲ್ಲಿ, ಕುಡಾಲು, ಸಿಂಧುದುರ್ಗ ಡಿಸ್ಟ್ರಿಕ್ಟ್ನಲ್ಲಿ ಫುಲ್ಲು ಆಕ್ಟಿವ್ ಇದ್ದಾರೆ ಸರ್.
ಕೆ ಸಿ ಶಿವಣ್ಣನವರಿಗೆ ಅರುವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ, ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ, ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ರಾಜಕೀಯದಲ್ಲಿ ಬಂದು ಬೆಳಿಬೇಕು ಅಂತ ಕೇಳ್ತಾ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀವಿ.
ಹೇಳಿ.
ಹಾಗೂ ಈ ತಾಲೂಕಿಗೆ ಶಿವಣ್ಣವ್ರು ಬಂದ ಮೇಲೇ ಯಾವ ರೀತಿ ಚುನಾವಣೆ ಮಾಡಬೇಕು, ಜನಗಳನ್ನ ಯಾವ ರೀತಿ ಹತ್ರಕ್ಕೆ ಹೋಗಿ ಮಾತಾಡಿಸ್ಬೇಕು ಅಂತ ಹೇಳ್ಕೊಟ್ಟವ್ರೆ ಕೆ ಸಿ ಶಿವಣ್ಣವರು. ಅವ್ರು ಬಂದ ಮೇಲೆ ದುಡ್ಡನ್ನು ಖರ್ಚು ಯಥೇಚ್ಛವಾಗಿ ಖರ್ಚು ಮಾಡಿ ರಾಜಕೀಯವಾಗಿ ಜನಗಳನ್ನ ಗುರುತಿಸಿ ಮತ್ತು ಯಾವುದೇ ಒಂದು ಸಣ್ಣ ಕಾರ್ಯಕ್ರಮಗಳಾಗಲಿ, ಒಂದು ನಾಟಕ ಆಗಲಿ, ಒಂದು ಹರಿ ಹಬ್ಬ ಹರಿದಿನಗಳಲ್ಲಿ ಅವ್ರ ಕೈಲಾದಂತಹ ಸಹಾಯವನ್ನು ಮಾಡ್ಕೊಂಬಂದಿದ್ದಾರೆ. ಅವ್ರಿಗೆ ಅರುವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಅವರ ಕುಟುಂಬಕ್ಕೆ ಮತ್ತು ಅವ್ರಿಗೂ ದೇವರು ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಹೇಳಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀವಿ.